Akashvani ಆರೋಗ್ಯ ಸಂಚಿಕೆ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಸೌಂದರ್ಯ ರಕ್ಷಣೆಗೆ ಕಾಸ್ಮೆಟಾಲಜಿ ಈ ಕುರಿತು Kalaburagi ಯ ಕಾಸ್ಮೆಟಾಲಜಿಸ್ಟ್ ಡಾಕ್ಟರ್ ವಿಜಯಶ್ರೀ ಮಠದ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಯುವಕರಲ್ಲಿ ಹಾಗೂ ಯುವತಿಯರಲ್ಲಿ ಯಾವ ರೀತಿ ಅವರ ತ್ವಚೆಯ ಆರೈಕೆ ಮಾಡ್ಕೋಬೇಕು, ಕೂದಲಿನ ಆರೈಕೆ ಮಾಡ್ಕೋಬೇಕು ಮತ್ತು ಅವರ ಆಹಾರ ಪದ್ಧತಿ ಯಾವ ರೀತಿಯಾಗಿರಬೇಕು, ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಒತ್ತಡ ನಿರ್ವಹಣೆ ಬಗ್ಗೆ ಕೇಳ್ತಾ ಇರ್ತೀವಿ, ಒತ್ತಡವನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಈ ಎಲ್ಲ ವಿಷಯಗಳ ಕುರಿತಾಗಿ ಚರ್ಚೆ ಮಾಡೋಣ. ಈ ಎಲ್ಲ ವಿಷಯಗಳ ಕುರಿತಾಗಿ ನಮಗೆ ಸಮಗ್ರವಾದ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಜಯಶ್ರೀ ಮಠದ್ ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ವಿಜಯಶ್ರೀ ಮಠದ್ ಅವರು ಕಾಸ್ಮೆಟಾಲಜಿಸ್ಟ್, ಮೆಡಿಕಲ್ ರಿಸರ್ಚರ್ ಮತ್ತು ಇತ್ತೀಚೆಗೆ ಒಂದು ಪುಸ್ತಕವನ್ನು ಅವರು ಹೊರತಂದಿದ್ದಾರೆ, ಫ್ಲಾಲೆಸ್ ಫ್ಯೂಚರ್ ಅಂತ. ಇದರಲ್ಲಿ ಎಲ್ಲ ಟೀನೇಜರ್ಸ್ಗೆ ತಮ್ಮ ಓವರ್ ಆಲ್ ಹೆಲ್ತನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಅವರು ಅನೇಕ ಸಲಹೆಗಳನ್ನು ನೀಡಿದ್ದಾರೆ. ಈ ಎಲ್ಲ ವಿಚಾರಗಳ ಕುರಿತು ಇವಾಗ ಚರ್ಚೆ ಮಾಡೋಣ. ಮೇಡಮ್, ಆರಂಭದಲ್ಲಿ ನಮಗೆ ಹೇಳಿ, ಕಾಸ್ಮೆಟಾಲಜಿ ಅಂದ್ರೆ ಏನು?
ಕಾಸ್ಮೆಟಾಲಜಿ ಅಂದ್ರೆ ಇದು ಹೊಸದಾದ ಫೀಲ್ಡ್. It's ಡರ್ಮ್ಯಾಟ್ದಿಂದ ಹೇಗೆ ಡಿಫ್ರೆಂಟ್ ಇದೆ ಅಂದ್ರೆ, we are known as beauty doctors. Beauty doctors ಅಂದ್ರೆ ನಾವು ಡಿಸೀಸ್ ಅನ್ನ ಟ್ರೀಟ್ ಮಾಡಲ್ಲ, ಬಟ್ ಕಂಡೀಷನ್ಸ್ ಆಗಿರೋದು ಆಕ್ನೆ, ಮೊಡವೆಗಳಂತ ಹೇಳ್ತೀವಿ, ಅದು hyper pigmentation, hair loss, nutrition, ಈ ತರ ಕಂಡೀಷನ್ಸ್ ಏನಿದೆ ಅದನ್ನ ನಾವು ಟ್ರೀಟ್ ಮಾಡ್ತೀವಿ. Coming to the book Flawless Future ಏನಿದೆ, ಈ ಬುಕ್ ಬರಿಬೇಕಂದ್ರೆ ನನಗೆ ಇನ್ಸ್ಪಿರೇಷನ್ ನನ್ನ ಮಗಳು. ಅವಳು 13 ಇಯರ್ಸ್ ಬಾಲಕಿ. ಸೊ ಅವಳಿಗೆ ಸ್ಕಿನ್ ಕಂಡೀಷನ್ಸ್, ಈಗ ಯೂಶುವಲಿ ಪ್ಯೂಬರ್ಟಲ್ ಸ್ಟೇಜ್ ಅಂತ ಹೇಳ್ತೀವಿ, ಮಕ್ಕಳಲ್ಲಿ ಪ್ಯೂಬರ್ಟಿ ಸ್ಟಾರ್ಟ್ ಆದ ಕೂಡಲೇ ಸ್ಕಿನ್ ಕಂಡೀಷನ್ಸ್ ಆಗುತ್ತೆ, ಮೊಡವೆ ಆಗಿರ್ಬೋದು, ಪಿಗ್ಮೆಂಟೇಷನ್, ಹೇರ್ ಲಾಸ್, ಈ ತರ ಆದಾಗ she used to approach me. ಅವಳು ಏನ್ ಮಾಡ್ಬೇಕು ಮಮ್ಮಿ, ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದೆ. ಅದೆಲ್ಲ ನಾನು, I am a medical researcher, so journals, articles, books ಓದ್ತಾ ಅವಳಿಗೆ ಟ್ರೀಟ್ಮೆಂಟ್ ಟಿಪ್ಸ್ ಹೇಳ್ತಿದ್ದೆ. ಸೊ ಹೀಗೆ ಒಮ್ಮೆ ಬಂದು ಏನಂದ್ಲು, ಮಮ್ಮಿ ನಿನಗೆ ಕಾಸ್ಮೆಟಾಲಜಿ ಬಗ್ಗೆ ಅಥವಾ ಪಬ್ಲಿಕ್ ಹೆಲ್ತ್ ಬಗ್ಗೆ ತುಂಬಾ ನಾಲೆಜ್ ಇದೆ, why don't you write a book ಅಂತ ಹೇಳಿದ್ಲು. ಮೊದಲು ನನಗನ್ನಿಸ್ತು, ಟೀನೇಜ್ ಮಕ್ಕಳಿಗೆ ಏನ್ ಬರೆಯೋದು ಬುಕ್ಕು, ಟೀನೇಜ್ ಜಾಸ್ತಿ ಬರ್ಲಿಕ್ಕಾಗಲ್ಲ ಅಂತ. ಬಟ್ ಅವಳಿಗೆ ಅದು ಹುರುಪು, ಎಲ್ಲ ಸಬ್ಜೆಕ್ಟ್ ಟಾಪಿಕ್ಸ್ ಬರೆದ್ಲು, ಮಮ್ಮಿ ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿ ಬರೆಯೋಣ ಅಂತ. Then she came up with the cover also. That's how ಈ ಬುಕ್ಕನ್ನ ಲಾಂಚ್ ಮಾಡಿ. So it's dedicated to my daughter who is 13 years old.
ನಿಮ್ಮ ಮಗಳು ಕೂಡ ಈ ಪುಸ್ತಕ ಹೊರಬರಲಿಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ತೀರಾ. ನಿಮ್ಮ ಮಗಳ ಹೆಸರೇನು ಮೇಡಮ್?
ಸಿಯಾ.
ಸಿಯಾ, ಓಕೆ. ಈಗ ಆರಂಭದಲ್ಲಿ ನಾವು ತುಂಬಾ ಜನರು ಹೇಳೋದನ್ನ ಕೇಳ್ತೀವಿ, ಕೆಲವೊಬ್ಬರು ಸ್ಕಿನ್ ಆಯಿಲಿ ಇದೆ, ಕೆಲವೊಬ್ಬರು ಸ್ಕಿನ್ ನಾನ್ ಆಯಿಲಿ, ಆ ಥರ ಎಲ್ಲ ಪ್ರಕಾರಗಳಿದೆ. ಒಟ್ಟಿನಲ್ಲಿ ಸ್ಕಿನ್ ಟೈಪ್ಸ್ ಎಷ್ಟಿದೆ ಮೇಡಮ್?
ಸ್ಕಿನ್ ಟೈಪ್ಸ್ ಅಲ್ಲಿ ಬೇಸಿಕ್ ಸ್ಕಿನ್ ಅಂದ್ರೆ ನಾರ್ಮಲ್ ಸ್ಕಿನ್ ಏನಂತ ಹೇಳ್ತೀವಿ, ಅದು ತುಂಬಾ healthy skin, which is not oily, dry. ಈಗ ಚಿಕ್ಕ ಮಕ್ಕಳದಿರುತ್ತಲ್ಲ, which is a balanced skin. ಆ ಸ್ಕಿನ್ ಇತ್ತು ಅಂದ್ರೆ it's a blessing. So maintenance ಜಾಸ್ತಿ ಬೇಕಾಗಲ್ಲ. You have to maintain that normal skin which doesn't have any issue, skin issues ಇರಲ್ಲ. ನೆಕ್ಸ್ಟ್ ಪ್ರಕಾರ ಬಂದು ಡ್ರೈ ಸ್ಕಿನ್ ಅಂತ ಹೇಳ್ತೀವಿ. ಡ್ರೈ ಸ್ಕಿನ್ ಅಂದ್ರೆ ಈಗ ಡೆಸರ್ಟ್ ಅಲ್ಲಿ ನೀರಿಲ್ದೆ ಲ್ಯಾಂಡ್ ಇರುತ್ತಲ್ಲ, ಹಾ, ಮರುಭೂಮಿ ತರ ಸ್ಕಿನ್ ಇತ್ತಂದ್ರೆ ಅದಕ್ಕೆ ಡ್ರೈ ಸ್ಕಿನ್ ಅಂತ ಹೇಳ್ತೀವಿ.
ಮರುಭೂಮಿ.
ಡ್ರೈ ಸ್ಕಿನ್ ಅಲ್ಲಿ ಏಜಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮಾರ್ಕೆಟ್ ಅಲ್ಲಿ ಎಷ್ಟೋ ಪ್ರಾಡಕ್ಟ್ಸ್ ಇದೆ which will maintain the moisture. So dry ಸ್ಕಿನ್ಗೋಸ್ಕರ ಇರೋ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿದ್ರೆ ಈ ಡ್ರೈ ಸ್ಕಿನ್ ಕಂಡೀಷನ್ ಅನ್ನ ಕಡಿಮೆ ಮಾಡ್ಬೋದು. ನೆಕ್ಸ್ಟ್ ಟೈಪ್ ಬಂದು ಆಯಿಲಿ ಸ್ಕಿನ್. ಆಯಿಲಿ ಸ್ಕಿನ್ ಅಲ್ಲಿ ಆ ಸ್ಕಿನ್ ಅಲ್ಲಿ ಆಯಿಲ್ ಸಿಕ್ರಿಷನ್ ತುಂಬಾ ಜಾಸ್ತಿ ಇರುತ್ತೆ. ಆಯಿಲ್ ಸಿಕ್ರಿಷನ್ ಇಂದ ಏನಾಗುತ್ತೆ, ಕ್ಲಾಗ್ಡ್ ಪೋರ್ಸ್ ಅಂತ ಹೇಳ್ತೀವಿ. ಮುಖದ ಮೇಲೆ ಪೋರ್ಸ್ ಇರುತ್ತಲ್ಲ, ಅದು ಕ್ಲಾಗಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಆಕ್ನೆ ಬ್ರೇಕ್ಔಟ್ಸು ಅಥವಾ ಬ್ಲ್ಯಾಕ್ ಹೆಡ್, ವೈಟ್ ಹೆಡ್ಸ್ ಅಂತೀವಿ, ಕೊಮೆಡೋಜನ್ಸ್ ಅಂಡ್ ನಾನ್ ಕೊಮೆಡೋಜನ್ಸ್ ಅವಾಗೋ ಸಾಧ್ಯತೆ ಇರುತ್ತೆ. ಅವಕ್ಕೂ ಕೂಡ ನಾವು ಆಕ್ನೆ ಪ್ರೋನ್ ಅಥವಾ ಆಯಿಲಿ ಸ್ಕಿನ್ ರಿಲೇಟೆಡ್ ಪ್ರಾಡಕ್ಟ್ಸ್ ಏನಿರುತ್ತೆ ಅದನ್ನ ಯೂಸ್ ಮಾಡೋದು ಒಳ್ಳೇದು. ನೆಕ್ಸ್ಟ್ ಬಂದ್ಬಿಟ್ಟು ಫೋರ್ತ್ ಟೈಪ್, ಬಟ್ ಕಂಡೀಷನ್ಸ್ ಅಲ್ಲಿ ಥರ್ಡ್ ಟೈಪು ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ತೀವಿ. ಇದರಲ್ಲಿ ಹೇಗಿರುತ್ತೆ ಅಂದ್ರೆ ಟಿ ಝೋನ್, ಫೋರ್ ಹೆಡ್ ಮತ್ತೆ ನೋಸ್, ಅಲ್ಲಿ ಮಾತ್ರ ಆಯಿಲಿ ಇರುತ್ತೆ, ಬೇರೆ ಭಾಗದಲ್ಲಿ ಡ್ರೈ ಇರುತ್ತೆ. So it's a combination skin. So first and foremost ಏನೇ ಸ್ಕಿನ್ ಕಂಡೀಷನ್ಸ್ಗೆ ಟ್ರೀಟ್ಮೆಂಟ್ ಮಾಡಬೇಕು ಅಂದ್ರೆ they should understand their skin type. ಇದು ಬೇಸಿಕ್. ಸ್ಕಿನ್ ಟೈಪ್ ಏನಂತ ಅಂಡರ್ಸ್ಟ್ಯಾಂಡ್ ಮಾಡಿದ ನಂತರ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಬೇಕು, because every skin type or every individual skin different, unique ಇದೆ. ಅದೇ ರೀತಿ ಅವರಿಗೆ ಸೂಟ್ ಆಗುವಂತ ಪ್ರಾಡಕ್ಟ್ ಯೂಸ್ ಮಾಡೋದು ಒಳ್ಳೇದು. ಸೊ ಸ್ಕಿನ್ ಕೇರ್ ಟಿಪ್ ಅಲ್ಲಿ ಫಸ್ಟ್ ಸ್ಕಿನ್ ಕೇರ್ ಟಿಪ್ ಅಂದ್ರೆ ಕನ್ಸಿಸ್ಟೆನ್ಸಿ. ಸ್ಕಿನ್ ಕೇರ್ ಪ್ರಾಡಕ್ಟ್ಸು ತುಂಬಾ ಕಾಂಪ್ಲಿಕೇಟೆಡ್ ಇದೆ. ಮಕ್ಕಳು ಸೋಷಿಯಲ್ ಮೀಡಿಯಾ ತುಂಬಾ ನೋಡ್ತಿರ್ತಾರೆ, ಯೂಟ್ಯೂಬ್ ಅಲ್ಲಿ ಪ್ರಾಡಕ್ಟ್ಸು ಹಾಗೆ ಬರ್ತಿದೆ ಎವ್ರಿ ಡೇ ಒಂದು, because cosmetology ಇಂಥ ಫೀಲ್ಡ್ ಇದೆ ಅಲ್ಲ, every day new products launch ಆಗ್ತಾ ಇರುತ್ತೆ. So when it comes to skin care, ಆದಷ್ಟು ಕನ್ಸಿಸ್ಟೆಂಟ್ ಇಡಬೇಕು ಮತ್ತೆ ಮಿನಿಮಲ್ ಇಡಬೇಕು. ಜಾಸ್ತಿ ಕಾಂಪ್ಲಿಕೇಶನ್ಸು ಅಥವಾ ಬಂದಿದ್ದೆಲ್ಲ ಪ್ರಾಡಕ್ಟ್ಸು ತಂದು ಮನೆಯಲ್ಲಿ ಇಟ್ಕೊಳ್ಳೋದು, ಎಲ್ಲ ಪ್ರಾಡಕ್ಟ್ಸ್ ಒಂದೊಂದು ಡೇ ಒಂದೊಂದು ಯೂಸ್ ಮಾಡಿ, ಆ ರೀತಿ ಮಾಡಬಾರ್ದು. ಫಸ್ಟ್ ಕನ್ಸಿಸ್ಟೆನ್ಸು, ಒಂದು ಸ್ಕಿನ್ ಕೇರ್ ರೂಟೀನ್ ಮಾಡಿ ಅದನ್ನೇ ಫಾಲೋ ಮಾಡಬೇಕು. ಜೆಂಟಲ್ ವಿತ್ your skin, ತುಂಬಾ ಹಾರ್ಶ್ ಪ್ರಾಡಕ್ಟ್ಸ್ ಯೂಸ್ ಮಾಡಬಾರ್ದು, ಸ್ಪೆಸಿಫಿಕಲಿ ಅಡೋಲಸೆಂಟ್ಸ್ ಅಲ್ಲಿ.
Gentle with your skin ಅಂದ್ರೆ ಮೈಲ್ಡ್ ಕ್ಲೆನ್ಸರ್ಸ್ ಏನಿರುತ್ತೆ, ಅಡೋಲಸೆಂಟ್ಸ್ ಅಲ್ಲಿ ಹಾರ್ಶ್ ಬೇಕಾಗಲ್ಲ, ಮೈಲ್ಡ್ ಕ್ಲೆನ್ಸರ್ಸ್ ಅನ್ನ ಸ್ಟಾರ್ಟ್ ಮಾಡಬೇಕು. ಸ್ಕಿನ್ ಕೇರ್ ರೂಟೀನ್ ತುಂಬಾ ಸಿಂಪಲ್ ಇದೆ. Two times face wash with a mild cleanser. Day ಟೈಮಲ್ಲಿ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡಬೇಕು, ನೈಟಲ್ಲಿ ಒಂದು moisturiser. This is the simple tips. ಇಷ್ಟೇ ಫಾಲೋ ಮಾಡಿದ್ರೆ ಮುಂದೆ ಕಾಂಪ್ಲಿಕೇಶನ್ಸ್ ಆಗೋದು ಅಥವಾ ಬ್ರೇಕ್ಔಟ್ಸು, ಆಕ್ನೇಸು, ಮುಂದೆ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಆಗೋದು ಕಡಿಮೆ ಆಗೋ ಚಾನ್ಸ್.
ಈಗ ವಯೋಸಹಜವಾಗಿ ಮೊಡವೆಗಳೆಲ್ಲ ಬರ್ತಾ ಇರುತ್ತೆ ಯುವಕರಲ್ಲಿ, ಯುವತಿಯರಲ್ಲಿ. ಅದನ್ನ ನಿರ್ವಹಣೆ ಯಾವ ರೀತಿ ಮಾಡಬೇಕು?
ಆಕ್ನೆ ಇದು ಆಲ್ಮೋಸ್ಟ್ ಎಲ್ಲ ಅಡೋಲಸೆಂಟ್ಸ್ ಅಲ್ಲಿ ಕಾಮನ್. ಈಗ ಪ್ಯೂಬರ್ಟಿ
ಅಂದ್ರೆ ಇದು ಕಾಮನ್ ಅಂತ ಹೇಳಿ ನಾವು ಅದನ್ನ ಟ್ರೀಟ್ಮೆಂಟ್ ತಗೊಳ್ಳಾರ್ದೆ ಇರ್ಲಿಕ್ಕಾಗತ್ತಾ?
ಇಲ್ಲ. ಬಹಳ ಇಂಪಾರ್ಟೆಂಟ್ ಅಂದ್ರೆ ಆಕ್ನೇಸ್ ಬಂದಾಗ ಅದನ್ನ ಕಾಸ್ ಕಂಡುಹಿಡಿಬೇಕು. ಈಗ ನಾನು ಹೇಳ್ಬೋದು, it can be related to internal or external cause. ಅಂದ್ರೆ ದೇಹದ ಒಳಗೇನು ಕಾಸ್ ಇರ್ಬೋದು, ಹೊರಗೇನು ಕಾಸ್ ಇರ್ಬೋದು. ಹೊರಗೆ ಕಾಸ್ ಅಂದ್ರೆ you are exposed to dust, pollution, ಆ ಥರ ಆಗಿರೋ ಚಾನ್ಸಸ್ ಇರುತ್ತೆ. ಇಂಟರ್ನಲ್ ಕಾಸ್ ಅಂದ್ರೆ ಪ್ಯೂಬರ್ಟಲ್ ಆಸ್ ರಿಲೇಟೆಡ್ 10 ಇಯರ್ಸ್ ಮಗು 10+ ಆಗುತ್ತಲ್ಲ, ಅವಾಗ ಹಾರ್ಮೋನಲ್ ಚೇಂಜಸ್ ಆಗೋ ಸಾಧ್ಯತೆ ಇರುತ್ತೆ. ಹಾರ್ಮೋನಲ್ ಚೇಂಜಸ್ ಆದಾಗ skin is a biggest organ. ಎಲ್ಲ ಆರ್ಗನ್ ತರನೇ ಸ್ಕಿನ್ ಒಂದು ಆರ್ಗನ್. ಸೊ ಅದೇ ರೀತಿ ಅಲ್ಲಿನೂ ಚೇಂಜಸ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಅವಾಗ ನೀವು ಅಲಾಂಗ್ ವಿತ್ ಫಿಸಿಕಲ್ ಚೇಂಜ್ ಅಥವಾ ನಾ ಕ್ಲೆನ್ಸರ್, ಸನ್ಸ್ಕ್ರೀನ್ ಏನು ಹೇಳಿದ್ವಿ, ನೀವು ಡಯಟ್ ಏನು ತಗೋತೀರಾ ಅದು ಬಹಳ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಈಗ ಅಡೋಲಸೆಂಟ್ಸ್ ಅಲ್ಲಿ ನಾವು ಏನು ನೋಡ್ತಾ ಇದ್ವಿ, ಜಾಸ್ತಿ ಪ್ರೊಸೆಸ್ಡ್ ಫುಡ್ ತಿಂತಾರೆ, ಜಾಸ್ತಿ ಶುಗರ್ ತಿಂತಾರೆ. Sugar is the number one health hazard cause ಮಾಡೋದು, specifically when it's related to skin. Skin first enemy ಅಂದ್ರೆ ಶುಗರ್ ಅಂತ ಹೇಳ್ತೀವಿ. ಏನೇ ಪ್ರೊಸೆಸ್ಡ್ ಫುಡ್ ಆದಷ್ಟು ಅವಾಯ್ಡ್ ಮಾಡಬೇಕು. Because processed food ಹೇಗಂದ್ರೆ, the moment any ಫುಡ್ದು shelf life increase ಮಾಡ್ಲಿಕ್ಕೆ ಏನು ಪ್ರಿಸರ್ವೇಟಿವ್ ಹಾಕ್ತಾರಲ್ಲ, that will directly decrease your life span. ಅಷ್ಟೇ ಡೈರೆಕ್ಟ್ ಪ್ರಪೋರ್ಷನ್ ಅದು. ಸೊ ಪ್ರೊಸೆಸ್ಡ್ ಫುಡ್, ಈಗ ಪೇಸ್ಟ್ರೀಸ್ ಆಗಿರ್ಬೋದು, ಬೇಕ್ರೀಸ್ ಆಗಿರ್ಬೋದು, which is flooded with sugar content ಅಲ್ಲ, ಅದರಿಂದ ಇದು ಆಕ್ನೆ. ಅಂಡ್ ಇವನ್ ಮಕ್ಕಳಲ್ಲಿ ಈಗ ಮಾಸ್ಕಿಟೋ ಬೈಟ್ಸ್, ಯಾವ್ದಾದ್ರು ಬೈಟ್ಸ್ ಆದ್ರೆ ಪಿಗ್ಮೆಂಟೇಷನ್ ಆಗ್ಬಿಡುತ್ತೆ, ಅದು ಬೇಗ ಹೋಗಲ್ಲ.
ಯಾವ ಕಾರಣಕ್ಕೆ ಮೇಡಮ್ ಅದು?
ಹಾ, because there is sugar level ತುಂಬಾ ಜಾಸ್ತಿ ಇದೆ ಮಕ್ಕಳಲ್ಲಿ, because they consume lot of chocolates, pastries, junk foods which are flooded with sugar. So main first ಅಂದ್ರೆ ಅವ್ರ ಡಯಟ್ ಅನ್ನ ಕರೆಕ್ಟ್ ಮಾಡಬೇಕು. So increase the amount of hydration. ಮಕ್ಕಳೀಗ ಕಾಲೇಜ್, ಸ್ಕೂಲಲ್ಲಿ ನಾವು ನೋಡ್ತಾ ಇದ್ವಿ, ಆಟದಲ್ಲಿರ್ತಾರೆ, ಓದಲ್ಲಿರ್ತಾರೆ, ಬಟ್ ನೀರು ಕುಡಿಯಲ್ಲ. Water is so important for hydration, even for the skin. At least 8 to 10 glasses of water in a day important. ಸ್ಕೂಲ್ಸಲ್ಲಿ simple procedure ಅವ್ರು ಏನು ಮಾಡ್ಬೋದು ಅಂದರೆ, ವಾಟರ್ ಬ್ರೇಕ್ ಅಂತ ಇಡಬೇಕು. ಮಕ್ಕಳಿಗೆ ಕಂಪಲ್ಸರಿ ಆ ಟೈಮಲ್ಲಿ ಒಂದು ಗ್ಲಾಸ್ ನೀರು ಕುಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. At least 4 to 5 glasses ನೀವು ಸ್ಕೂಲ್ ಟೈಮಲ್ಲಿ ಕುಡಿಸಿದ್ರೆ ಇನ್ 3 to 4 glasses ಅವ್ರ ಮನೆಯಲ್ಲಿ ಕುಡಿಬಹುದು. ಅದು ಹೈಡ್ರೇಷನ್ ಮೇಂಟೈನ್ ಮಾಡ್ಬೋದು. ಅದ್ರ ಜೊತೆಯಲ್ಲಿ ಸನ್ಸ್ಕ್ರೀನು ತುಂಬಾ ಇಂಪಾರ್ಟೆಂಟ್.
ಈಗ ನಮ್ಮ ಭಾಗದಲ್ಲಿ ನೋಡೋದಾದ್ರೆ ಬೇಸಿಗೆಯಲ್ಲಿ ನಾವು ಹೀಟ್ ವೇವ್ಸ್ ಅನ್ನು ಅನುಭವಿಸಿದ್ವಿ. ಮತ್ತೆ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿ ತಾಪಮಾನ ಇರುತ್ತೆ. Kalaburagi ಯಲ್ಲಿ ಬೇಸಿಗೆ ಸ್ವಲ್ಪ ನಿಯರ್ 40 40 ಕ್ರಾಸ್ ಕೂಡ ಆಗುತ್ತೆ.
ಹೌದು.
ಈಗ Kalaburagi ಭಾಗದ ಜನರು ಬೇಸಿಗೆಯಲ್ಲಿ ಅವರ ತ್ವಚೆ ಅಥವಾ ಅವರ ಚರ್ಮವನ್ನು ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು madam?
Skin is a largest organ. Expose ಆಗಿರೋದು ಅದೇ. ಫಸ್ಟ್ ನೀವು ಎಕ್ಸ್ಪೋಸ್ ಆದಾಗ which organ it's exposed ಅಂದ್ರೆ ಸ್ಕಿನ್. ಈಗ ಸಣ್ಣದ ರೇಸ್ ಏನಿದೆ ಅದನ್ನ ಎರಡಾಗಿ ಡಿವೈಡ್ ಮಾಡ್ತೀವಿ ನಾವು. ಒಂದು UVA rays, ultraviolet B rays ಅಂತ. ಆ ಅಲ್ಟ್ರಾವೈಲೆಟ್ ಬಿ ರೇಸ್ ಏನಿದೆ ಡೈರೆಕ್ಟ್ ಸನ್ನಿಂದ ನಮ್ಗೆ ಏನ್ ತ್ವಚೆಗೆ ಏನ್ ಹತ್ತುತ್ತೆ, ನಮ್ಗೆ ಹತ್ತಿದ ನಂತರ ಏನ್ ಬರ್ನಿಂಗ್ ಸೆನ್ಸೇಷನ್ ಕೊಡುತ್ತೆ, ಅದಕ್ಕೆ UVB race ಅಂತ ಹೇಳ್ತೀವಿ. ಇನ್ನೊಂದು ನಾವು ಗ್ಲಾಸ್ ಒಳಗಡೆ ಇರ್ತೀವಿ, ಫಾರ್ ಎಕ್ಸಾಂಪಲ್ ಡ್ರೈವಿಂಗ್ ಮಾಡುವಾಗ ಅಥವಾ ಮನೆಯಲ್ಲಿ ಕಿಟಕಿಯಿಂದ ಏನ್ ಬರುತ್ತೆ ಅದು ಡೈರೆಕ್ಟ್ ಬರ್ನ್ ಮಾಡಲ್ಲ, ಅದು ಬೆಳಕು ಅಂತ ಹೇಳ್ತೀವಲ್ಲ, that is UVA rays. ಅವು ಎರಡರದ್ದು ವೇವ್ ಲೆಂತ್ ಬೇರೆ ಬೇರೆ ಇದೆ. UVB race ಏನ್ ಮಾಡುತ್ತೆ, it will cause sun burn, ತ್ವಚೆಯಲ್ಲಿ burn ಮಾಡುತ್ತೆ. ನಮ್ಮಲ್ಲಿ ಮೆಲನಿನಲ್ಲೇನು ಟೂ ಪ್ರಕಾರ ಇದೆ. ನಮ್ದು ಒಂದ್ ಸ್ವಲ್ಪ ವೀಟಿಶ್ ಡಾರ್ಕ್ ಸ್ಕಿನ್ ಇರೋ ಕಾರಣ ಮೆಲನಿನ್ ಸಿಂಥೆಸಿಸ್ ಏನು it acts as a protective barrier. ಅದೇನ್ ಮಾಡುತ್ತೆ, ಸನ್ ಬರ್ನ್ ಆಗಿ ಮೆಲನಿನ್ ಸಿಂಥೆಸಿಸ್ ಆಗಿ ಸನ್ ಬರ್ನ್ ಆಗೋದನ್ನು ಸ್ಟಾಪ್ ಮಾಡುತ್ತೆ. ವೇರ್ ವೈಟ್ ಸ್ಕಿನ್ ಇದ್ದವರಲ್ಲಿ ಸನ್ ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವರಲ್ಲಿ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಆಗೋ ಸ್ಕಿನ್ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ, ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನಮ್ಮಲ್ಲಿ ಮೆಲನೋಮಾ ಆಗೋ ಚಾನ್ಸಸ್ಸು ಇರುತ್ತೆ. ಫಸ್ಟ್ ಆಗೋದೇ ಟ್ಯಾನಿಂಗು. ಈ ಭಾಗದಲ್ಲಿ ಜಾಸ್ತಿ ಜನಕ್ಕೆ ನೋಡ್ತೀವಿ. ಇದು ನೋಸ್ ಪಾರ್ಟ್ ಆಗಿರ್ಬೋದು ಅಥವಾ ಗಲ್ಲದ ಪಾರ್ಟ್ ಅಲ್ಲಿ ಈ ಬಟರ್ಫ್ಲೈ ರೀಜನ್ ಅಲ್ಲಿ ಬ್ಲ್ಯಾಕ್ ಡಿಸ್ಕಲರೇಷನ್ ಕಾಣಿಸುತ್ತೆ, ಮೆಲಾಸ್ಮಾ ಅಂತ ಹೇಳ್ತೀವಿ, ಬಂಗ ಅಂತ ಹೇಳ್ತಾರೆ ಕನ್ನಡ. ಅದು because of direct exposure to harsh rays of skin, sun rays. Specifically sun rays ನೀವು ಈಗ ಎಷ್ಟೋ ಜನಕ್ಕೆ ಅಂತಾರೆ, ನಾವು ಹೇಳ್ತೀವಿ ಸನ್ ರೇಸ್ ಆರ್ ಬ್ಯಾಡ್ ಅಂತ, but sun rays we know they are rich in vitamin D. Sun rays ಇಂದಾನೆ ವಿಟಮಿನ್ ಡಿ ಸಿಗುತ್ತೆ ಅಂತ.
ಅಂದ್ರೆ ಯಾವ ಸಮಯದಲ್ಲಿ ಎಕ್ಸ್ಪೋಸ್ ಆಗಬೇಕು?
ಅದು ಬಹಳ ಇಂಪಾರ್ಟೆಂಟ್. ಯೂಶುವಲಿ 7:30, 8 ನಂತರ ಆದಷ್ಟು ಅವಾಯ್ಡ್ ಮಾಡಬೇಕು. 6:30, 7 ಏನ್ ಇರುತ್ತಲ್ಲ, ಅವು rays are very good. You can expose to your back ಇಂದ ವಿಟಮಿನ್ ಡಿ ಅಬ್ಸಾರ್ಪ್ಷನ್, ಥೈಸ್ ಇಂದ ಅಬ್ಸಾರ್ಪ್ಷನ್ ಮಾಡಿಸ್ಬೋದು. ಈ ಚಿಕ್ಕ ಮಕ್ಕಳಲ್ಲಿ ಯೂಶುವಲಿ ಮಕ್ಕಳು ಹುಟ್ಟಿದ ನಂತರ ವಿಟಮಿನ್ ಡಿ ಬೇಕಾಗುತ್ತೆ, because jaundice ಇರುತ್ತೆ, ಎಲ್ಲ ಫಿಸಿಯೋಲಾಜಿಕಲ್ ಜಾಂಡಿಸ್ ಅಂತ ಹೇಳ್ತೇವೆ. ಎಕ್ಸ್ಪೋಜರ್ ಆಫ್ ಬ್ಯಾಕ್, ಥೈಸ್ ಇಂದ ವಿಟಮಿನ್ ಡಿ ಅಬ್ಸಾರ್ಪ್ಷನ್ ಆಗುತ್ತೆ. So those are mild sun rays. But after 10 o'clock ಇಂದ 4 o'clock ಏನ್ ರೇಸ್ ಬರುತ್ತಲ್ಲ, those are very dangerous. ಅದನ್ನ ಪ್ರೊಟೆಕ್ಷನ್ ಮಾಡಬೇಕು ಅಂದ್ರೆ we have sunscreen in hand. Sunscreen ಅಲ್ಲಿ we have read ಎಲ್ಲ ಸನ್ಸ್ಕ್ರೀನ್ ಬಾಟಲ್ಸ್ ಮೇಲೆ SPF ಅಂತ ಬರ್ತಿರುತ್ತೆ, ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಅಂತ.
So sun protection factor, it will range from 15 ಇಂದ 50+, ಈಗ 80+ ಸನ್ಸ್ಕ್ರೀನ್ ಬಂದಿದ್ದಾವೆ. ಬಟ್ ಮಿನಿಮಮ್ ನೀವು ಯಾವುದೇ ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ರೆ ಮಿನಿಮಮ್ SPF 30+ ಇರಬೇಕು.
30+ ಇರಬೇಕು.
ಹಾಂ, SPF 30+ ಇತ್ತಂದ್ರೆ around 93% of the harmful rays, ಸನ್ನಿಂದ ಏನು UVB race ಬರ್ತಿರುತ್ತೆ, ಅದನ್ನ ಬ್ಲಾಕ್ ಮಾಡುತ್ತೆ. ಸೊ ಸ್ಕಿನ್ ಮೇಲೆ ಒಳಗಡೆ ಪೆನಿಟ್ರೇಟ್ ಆಗಿ ಡ್ಯಾಮೇಜ್ ಮಾಡಲು ಅವಕಾಶ ಕೊಡಲ್ಲ. ಅದ್ರ ಜೊತೆಯಲ್ಲಿ PA ಅಂತಾನೂ ಇರುತ್ತೆ. PA is for UVA protection. UVA ಇಂದ ಯೂಶುವಲಿ ಏಜಿಂಗ್ ಕಾಸ್ ಆಗುತ್ತೆ. ಪ್ರೀ ಮ್ಯಾಚ್ಯೂರ್ ಏಜಿಂಗ್ ಇರೋದು UVA radiation ಇಂದ. ಸೊ ಸನ್ಸ್ಕ್ರೀನ್ ಬಾಟಲ್ ನೋಡಿದಾಗ ಒಂದು SPF minimum 30 ಇರಬೇಕು, PA plus ಇರಬೇಕು.
ಪ್ಲಸ್ ಇರಬೇಕು.
ಹಾಂ, PA plus 3 3ನೂ ಇರುತ್ತೆ, 2ನೂ ಇರುತ್ತೆ. ಸೊ PA content ಇರೋದು ನೋಡಿ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಬೇಕು.
ಅಲ್ಲ, ಸನ್ಸ್ಕ್ರೀನ್ ಅನ್ನ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅನ್ನೋದ್ರ ಕುರಿತು ನಮ್ಗೆ ಸರಿಯಾದ ನಾಲೆಜ್ ಇಲ್ಲ.
ಕರೆಕ್ಟ್. ಸನ್ಸ್ಕ್ರೀನು ಯಾವಾಗ ಇಫೆಕ್ಟಿವ್ ಅಂದ್ರೆ it should be applied 15 to 20 minutes. ಈಗ ನೀವು ಹೊರಗಡೆ ಹೋಗಬೇಕಾದ್ರೆ 15 to 20 minutes prior ನೀವು ಅಪ್ಲೈ ಮಾಡಿದರೆ it will act well, ಅಂದರೆ ಪ್ರೊಟೆಕ್ಷನ್ ಕರೆಕ್ಟಾಗಿ ಸಿಗುತ್ತೆ.
ಅಂದ್ರೆ ಈಗ ಹೊರಗೆ ಹೋಗ್ತೀನಪ್ಪ ಅನ್ನೋ ಒಂದ್ 2-3 ನಿಮಿಷದ ಮುಂಚೆ ಹಚ್ಕೊಂಡ್ರೆ ಉಪಯೋಗ ಆಗಲ್ಲ.
ಇಲ್ಲ. ಸೊ ಅದು ಒಂದು 15ರಿಂದ 20 ನಿಮಿಷ ಮೊದಲೇ ಹಚ್ಕೊಂಡು ಅಬ್ಸಾರ್ಪ್ಷನ್ ಪ್ರಾಪರ್ ಆದ ತಕ್ಷಣ ಹೊರಗೆ ಹೋಗೋದು ಒಳ್ಳೆಯದು. ಆಮೇಲೆ ಟೂ ಫಿಂಗರ್ ಅಂತ ಹೇಳ್ತೀವಿ. ಟೂ ಫಿಂಗರ್ ಬರೀ ಮುಖಕ್ಕೆ ಹಚ್ಕೊಳ್ಳೋದಲ್ಲ, ಯಾವುದೇ ಸನ್ ಎಕ್ಸ್ಪೋಸ್ಡ್ ಪಾರ್ಟ್ ಇರುತ್ತೆ, ನೆಕ್ ಆಗಿರ್ಬೋದು. ಈಗ ಮಕ್ಕಳಲ್ಲಿ ಬ್ಯಾಕ್ ಆಫ್ the neck ತುಂಬಾ ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ. It can be related to hormone. Hormone rule out ಮಾಡಿ ಸನ್ಸ್ಕ್ರೀನ್ ಹಚ್ಕೊಳ್ಳೋದು ಉತ್ತಮ. ಈವನ್ ಕೈ ಎಕ್ಸ್ಪೋಸ್ ಎಲ್ಲಿರುತ್ತೆ ಅದು. ಆದಷ್ಟು ಡೈರೆಕ್ಟ್ ಸನ್ ಎಕ್ಸ್ಪೋಜರ್ನ ಅವಾಯ್ಡ್ ಮಾಡಬೇಕು. ಆದಷ್ಟು ಶೆಡ್ ತಗೊಳ್ಳಿ. ಡೈರೆಕ್ಟ್ ಸನ್ ಎಕ್ಸ್ಪೋಜರ್ ಇತ್ತು ಅಂದರೆ ಆಫ್ಟರ್ ಎವ್ರಿ 2 ಅವರ್ಸು ಅಪ್ಲೈ ಮಾಡೋದು ಒಳ್ಳೆಯದು.
ಅಂದ್ರೆ ಈಗ ಒಂದ್ ಸರ್ತಿ ಅಪ್ಲೈ ಮಾಡ್ಕೊಂಡು ನಾವು ಹೊರಗಡೆ ಹೋಗ್ತೀವಿ ಅಂತ ಅನ್ಕೊಳ್ಳಿ, ನಂತರ ಮತ್ತೆ ಫೇಸ್ ವಾಶ್ ಮಾಡ್ಬೇಕಾ ಅಥವಾ ಮತ್ತೆ ಅದ್ರ ಮೇಲೆ ಅಪ್ಲೈ ಮಾಡ್ಬೇಕಾ?
ಈಗ ಸನ್ಸ್ಕ್ರೀನ್ ಹೇಗೆ ಬಂದಿದಾವೆ ಅಂದ್ರೆ ಈವನ್ ಸ್ಟಿಕ್ಸು ಬಂದಿದಾವೆ. You can just apply it if you don't have ನಿಮಗೆ ನೀರಿನ ಪ್ರೊವಿಷನ್ ಇಲ್ಲ ಅಂದ್ರೂ ಕೂಡ, if you are like directly exposure to sunlight ಇತ್ತು ಅಂದ್ರೆ ಡೈರೆಕ್ಟ್ ಆಗಿ ನೀವು ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡ್ಬೋದು. But make sure your face dust ಇರಬಾರ್ದು. ಸೊ ಇದು ವೆಟ್ ವೈಪ್ಸು, ಟಿಶ್ಯೂಸ್ ಇಂದ ವೈಪ್ ಮಾಡಿ ಸನ್ಸ್ಕ್ರೀನ್ ಅನ್ನ ಹಚ್ಕೋಬೇಕು.
ಇಷ್ಟೆಲ್ಲ ವಿಷಯಗಳ ಕುರಿತಾಗಿ ಮಾಹಿತಿ ಕೊಟ್ರಿ ಮೇಡಮ್. ಈಗ ಸಾಮಾನ್ಯವಾಗಿ ತುಂಬ ಜನರು ಯಾವುದನ್ನ ಪ್ರಿಫರ್ ಮಾಡ್ತಾ ಇದ್ದಾರೆ ಅಂದರೆ, ನಾವು ಏನೇ ಅಪ್ಲಿಕೇಶನ್ ಅಂದರೆ ಮುಖಕ್ಕೆ ಏನಾದರೂ ಅಪ್ಲೈ ಮಾಡಿದ್ರು ಅಥವಾ ಬೇರೆ ಸ್ಕಿನ್ಗೆ ಏನೋ ಅಪ್ಲೈ ಮಾಡಿದ್ರು ಅದು ಕೆಮಿಕಲ್ ಫ್ರೀ ಇರಬೇಕು, ಸ್ವಲ್ಪ ನ್ಯಾಚುರಲ್ ರೆಮಿಡಿ ಏನಾದರೂ ಇದೆಯಾ, ಮನೆಯಲ್ಲೇ ಏನಾದರೂ ನಾವು ಅದಕ್ಕೆ ಪರಿಹಾರ ಕಂಡುಕೋಬಹುದಾ ಅಂತ ಯೋಚನೆ ಮಾಡ್ತಾರೆ. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಮನೆಯಲ್ಲೇ ರೆಮಿಡೀಸ್ ಆ ಥರದ್ದು ಏನಾದರೂ ಇದೆಯಾ?
ಡೆಫಿನೆಟ್ಲಿ ಇದೆ. ಮನೆಯಲ್ಲಿ ಪ್ರಾಡಕ್ಟ್ಸ್ ಅನ್ನ ನಾವು ಎನ್ಕರೇಜ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಅಲೋವೆರಾ ಜೆಲ್ ಅಂತ ಹೇಳ್ತೀವಿ. ಅಲೋವೆರಾ ಜೆಲ್ ಇನ್ನ studies are going on whether aloe vera gel itself act as a sunscreen ಅಂತ. Because ಎಷ್ಟೋ ಜನ ಈಗ coconut oil also has some SPF content, ಅದು ಒಂದಿಷ್ಟು ಪ್ರೊಟೆಕ್ಷನ್ ಕೊಡೋ ಸಾಧ್ಯತೆ ಇರುತ್ತೆ, ಬಟ್ 100% ಪ್ರೊಟೆಕ್ಷನ್ ಸಿಗಲ್ಲ. ಅಂಡ್ ಮೋರ್ ಓವರ್ ಇದೇನು ಹೋಮ್ ರೆಮಿಡೀಸ್ ಅಂತ ಹೇಳ್ತೀವಿ, ಹೋಮ್ ರೆಮಿಡೀಸ್ ಯೂಸ್ ಮಾಡಿದ್ರೂ it should be of a high quality product. For example, ಈಗ ಮೊಡವೆ ಆಗಿರುತ್ತೆ, ಟರ್ಮರಿಕ್ ಯೂಸ್ ಮಾಡಿ ಅಂತ ಹೇಳ್ತೀವಿ. ಟರ್ಮರಿಕ್ ಯೂಸ್ ಮಾಡಿದ್ರೆ that may be adulterated with colour. So ಅದರಿಂದ ಬೆನಿಫಿಟ್ ಆಗೋಕ್ಕಿಂತ ಬೆನಿಫಿಟ್ ಆಗೋಕ್ಕಿಂತ ಹಾರ್ಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಶುದ್ಧವಾದ turmeric ಸಿಗಲ್ಲ ಅಂತ.
So go for organic, but best ಯಾವುದು ಅಥೆಂಟಿಕ್ ಬ್ರ್ಯಾಂಡ್ ಇದೆ ಅಥವಾ ಅಥೆಂಟಿಕ್ ಡಿಸ್ಟ್ರಿಬ್ಯೂಷನ್ ಇದೆ ನ್ಯಾಚುರಲ್ ಪ್ರಾಡಕ್ಟ್ಸು, ಅಂಥವ್ನ ಯೂಸ್ ಮಾಡೋದು ಒಳ್ಳೆಯದು. Even in case of animal foods ಅಥವಾ ಮಿಲ್ಕ್ ಅಂತ ಹೇಳ್ತೀವಿ, milk is good, definitely, we all know, ನಾವು ಎಲ್ಲ ಹಾಲು ಕುಡ್ದೇ ದೊಡ್ಡವರಾಗಿರೋದು. ಬಟ್ ಈಗ ಏನಾಗ್ತಾ ಇದೆ ಅಂದ್ರೆ ಆಕಳಲ್ಲಿ ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಹಾರ್ಮೋನ್ಸ್ ಇಂಜೆಕ್ಟ್ ಮಾಡೋದು ಆ ಹಾಲನ್ನು ಅಥವಾ ಅವರಲ್ಲಿ ಮೆಡಿಕೇಶನ್ಸು, ಕೆಮಿಕಲ್ಸ್, ಅದು ಏನು what it consumes ಅಲ್ಲ, ಅದರಿಂದ ಬರೋ milk it may cause harm among adolescents. ಈಗ ಅಡೋಲಸೆಂಟ್ಸ್ ಅಲ್ಲಿ pre mature early age puberty ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಮಕ್ಕಳು 8, 9, 10 ಇಯರ್ಸ್ ಅಲ್ಲೇ ಪ್ಯೂಬರ್ಟಲ್ ಏಜ್ ರೀಚ್ ಆಗ್ತದೆ. Why? Because the animal food they are eating, milk ಆಗಿರ್ಬೋದು, ಮೀಟ್ ಆಗಿರ್ಬೋದು, it is not in organic form. It's all adulterated. Adulteration ಇಂದ it is causing more harm among the adolescents. So ನಾವು ಈಗ ಈವನ್ ರಿಸರ್ಚ್ ಹ್ಯಾಸ್ ಶೋನ್, ಬರೀ ನಂದಷ್ಟೇ ಅಲ್ಲ, research has shown and even in my own clinical practice what I have seen is acne ಬರೋ ಮಕ್ಕಳಿಗೆ, ಅಡೋಲಸೆಂಟ್ ಮಕ್ಕಳಿಗೆ, just tell them to stop with sugar and milk. The moment you tell them to stop with sugar and milk, acnes clear ಆಗುತ್ತೆ. So it should have some relationship with sugar and milk. So ಅದನ್ನ ಶುದ್ಧತೆಯನ್ನು ನೋಡೋದು ಬಹಳ ಅವಶ್ಯಕತೆ ಇದೆ. We have to focus on organic farming and organic products usage rather than chemicals ಅಂತ ಹೇಳ್ಬೋದು.
ಈಗ ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ ಕೂದಲಿನ ಆರೈಕೆ. ತುಂಬಾ ಜನರು ಕೂದಲಿನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಕೂದಲೆಲ್ಲ ಹಾರೋಗಿದೆ ಅಂತ ಹೇಳ್ತಾರೆ. ಈ ಯುವಕರಲ್ಲಿ, ಯುವತಿಯರಲ್ಲಿ ಈ ಮುಖ್ಯವಾಗಿ ಕೂದಲಿನ ಆರೈಕೆ ಯಾವ ರೀತಿ ಮಾಡ್ಕೋಬೇಕು ಮೇಡಮ್? ಅಂದ್ರೆ ಇದರಲ್ಲೂ ನಾವು ತ್ವಚೆಯ ಪ್ರಕಾರಗಳ ಬಗ್ಗೆ ಮಾತಾಡಿದ್ವಿ, ಕೂದಲಿನಲ್ಲೂ ಪ್ರಕಾರಗಳಿದೆಯಾ?
ಹೌದು, ಹೇರ್ ಅಲ್ಲೂ ತುಂಬಾ ಟೈಪ್ಸ್ ಇದೆ. ಬಟ್ ನಮ್ ಸೋಷಿಯಲ್ ಮೀಡಿಯಾ, ಈಗ ಯೂಟ್ಯೂಬ್ ಆಗಿರ್ಬೋದು, ಕೊರಿಯನ್ ಸೀಕ್ರೆಟ್ಸ್ ಅಂತ ಹೇಳ್ತಾರೆ, ಕೊರಿಯನ್ ಸ್ಕಿನ್ ಅಂತಾರೆ, ಇಂಡಿಯನ್ ಹೇರ್ ಕೇರ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹೌದಾ?
ಹೌದು.
ಇಂಡಿಯನ್ ಹೇರ್ ಟೈಪ್ಸ್ ಅಲ್ಲಿ main majority are wavy hairs.
Okay okay.
But beauty standards ಪ್ರಕಾರ everyone wanted to be straight hairs, straight ಮಾಡ್ಕೋತಾರೆ.
ಹೌದು ಹೌದು.
ಸೊ ಅದಕ್ಕೆ ಈಗ ಅಡೋಲಸೆಂಟ್ಸ್ ಆಗಿರ್ಬೋದು, ಅಡಲ್ಟ್ಸ್ ಆಗಿರ್ಬೋದು, ಏನ್ ಮಾಡ್ತಾರೆ, ಬ್ಯೂಟಿ ಪಾರ್ಲರ್ ತುಂಬಾ ಹೋಗ್ತಾರೆ, ಸ್ಟ್ರೇಟ್ನಿಂಗ್ ಮಾಡಿಸ್ಕೊಳ್ಳೋದು, ಕೆಮಿಕಲ್ಸ್ ಯೂಸ್ ಮಾಡೋದು. ಅದರಿಂದ ಏನಾಗುತ್ತೆ, ಹೇರ್ ಓವರ್ the time ಆ ಟೆಂಪ್ರರಿ ಫೇಸ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ, but over a period of time it will lose its strength. So hair fall ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹೇರ್ ಟೈಪ್ಸ್ ಅಲ್ಲಿ ನಾವು ಮೇನ್ ನೋಡೋದು ಅಂದ್ರೆ ಒಂದು ಕರ್ಲಿ ಹೇರ್ಸ್, ತುಂಬಾ ಗುಂಗುರು ಇರುತ್ತಲ್ಲ curly hairs. Then majority are wavy hairs, ಅಂದ್ರೆ ಫುಲ್ ಕರ್ಲ್ ಇರಲ್ಲ, ಫುಲ್ ಸ್ಟ್ರೇಟ್ ಇರಲ್ಲ, ಅಲೆಗಳ ಅಲೆಗಳ ತರ ಇರುತ್ತೆ.
ಅಲೆಗಳ ತರ ಇರುತ್ತೆ.
ಇನ್ ಒಂದು ಸ್ಟ್ರೇಟ್ ಹೇರ್ಸ್. ಅದರಲ್ಲಿ ಮತ್ತೆ ಕಂಡು ಬರೋದು ಅಂದ್ರೆ ಕರ್ಲಿ ಹೇರ್ಸ್ ಅಲ್ಲಿ ಡ್ರೈ ಫ್ರೀಸಿ ಹೇರ್ಸ್ ಅಂತ, ಡ್ರೈನೆಸ್ ತುಂಬಾ ಇರುತ್ತೆ. ಸೊ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಹೇರ್ ಸ್ಪಾ ಅಂದ್ರೆ ಆಯಿಲಿಂಗ್. ನಮ್ಮ ಆನ್ಸಿಸ್ಟರ್ಸ್ ಎಲ್ಲ, ನಾವೆಲ್ಲ ಅಜ್ಜಿಗಳು ಎಲ್ಲ ಎಣ್ಣೆ ಹಚ್ತಿದ್ರು. ವೀಕ್ಲಿ ಒನ್ಸು ಹೇರ್ ಸ್ಪಾ ಅಥವಾ ಹೇರ್ ಆಯಿಲಿಂಗ್, ಒಂದ್ ಸ್ವಲ್ಪ ವಾರ್ಮ್ ಆಯಿಲ್ ತಗೊಂಡು ಆಯಿಲ್ ಯೂಸ್ ಮಾಡೋದು ಒಳ್ಳೇದು ಫಾರ್ ಸ್ಪೆಸಿಫಿಕಲಿ ಡ್ರೈ ಹೇರ್ಸ್ ಇದ್ದವರು.
ಅದು ಪ್ರೊಸೀಜರ್ ಹೇಳಿ ಮೇಡಮ್ ಸ್ವಲ್ಪ, ಅಂದ್ರೆ ಯಾವ ರೀತಿ ಮಾಡ್ಬೇಕು? ಕೆಲವೊಬ್ರು ಸ್ನಾನ ಮಾಡಿದ ನಂತರ ಎಣ್ಣೆ ಹಚ್ಕೋತಾರೆ, ಕೆಲವರು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ, ಯಾವ್ದು ಉತ್ತಮ?
ಹೌದು, ಈಗ ಹೇರ್ ಕೇರ್ ಪ್ರಾಡಕ್ಟ್ಸ್ ತುಂಬಾ ಜಾಸ್ತಿ ಆಗಿದೆ. ಬಟ್ ಗೋಲ್ಡನ್ ರೂಲ್ ಪ್ರಕಾರ you can use the mixture of oils. ಒಂದೇ ಆಯಿಲ್ ಅಲ್ಲಿ ಎಲ್ಲಾನು ಪ್ರಾಡಕ್ಟ್ ಸಿಗಲ್ಲ. So you can use coconut oil, which is easily available. ಒಂದು which is termed as a liquid gold for hair ಅಂದ್ರೆ ಅರ್ಗನ್ ಆಯಿಲ್. ಅರ್ಗನ್ ಆಯಿಲ್ ಇಂದ ಸ್ಕಿನ್ ಹೇರ್ ಏನಿರುತ್ತೆ ಲಸ್ಟ್ರಸ್ ಆಗುತ್ತೆ. ಅದರಲ್ಲಿ ಒಮೆಗಾ ಇರೋದ್ರಿಂದ ಸ್ಕಿನ್ ಅಲ್ಲಿ ಪೊರಾಸಿಟಿ ಏನಿರುತ್ತೆ ಕಡಿಮೆ ಆಗಿರುತ್ತೆ. ಸೊ ಈ ಆಯಿಲ್ ಏನಿರುತ್ತೆ ಸ್ವಲ್ಪ ವಾರ್ಮ್ ಮಾಡಿ ಯೂಸ್ ಮಾಡೋದ್ರಿಂದ ಅಬ್ಸಾರ್ಪ್ಷನ್ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಅಬ್ಸಾರ್ಪ್ಷನ್ ಆಗಿ ಈ ಕೂದಲ, it is made up of keratin, protein ಅಂತ ಹೇಳ್ತೀವಿ. Just not applying oil is not enough. Oil ಜೊತೆ what you take is also important. Adolescents ಅಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ ಮಕ್ಕಳು ಊಟ ಮಾಡಲ್ಲ, ಡಬ್ಬಿ ಕೊಟ್ರೆ ಹಾಗೆ ಬರುತ್ತೆ. ಒಂದಿಷ್ಟು ಮಕ್ಕಳು, ಡಿಫ್ರೆಂಟ್ ರೇಂಜ್ ಆಫ್ ಚಿಲ್ಡ್ರನ್ ಇದೆ. ಒಂದು ಓವರ್ ನ್ಯೂಟ್ರಿಷನ್, ತುಂಬಾ ಜಾಸ್ತಿ ತಿಂದು ಒಬೆಸಿಟಿ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದಿಷ್ಟು ಮಕ್ಕಳು ಊಟನೇ ಮಾಡಲ್ಲ, ಅಂಡರ್ ನ್ಯೂಟ್ರಿಷನ್ ಅಂತ ಹೇಳ್ತಾರೆ. ಅವಾಗ ಅಂಡರ್ ನ್ಯೂಟ್ರಿಷನ್ ಏನಾಗುತ್ತೆ, over a long period of time, even adults ಅಲ್ಲೂ ಕೂಡ ನೀವೇನ್ ಕ್ರಾಶ್ ಡಯಟ್ ಅಂತ ಹೇಳ್ತೀವಿ, ವೇಟ್ ಲಾಸ್ಗೋಸ್ಕರ crash diet, first affected will be your hair. Hair fall ಆಗೋ ಚಾನ್ಸಸ್, because protein ಸಿಗಲ್ಲ. So you can inculcate small protein. Just ಮಕ್ಕಳಲ್ಲಿ ಎಗ್ ವೈಟ್, ಅವರು ವೇಟ್ ಎಷ್ಟಿರುತ್ತೆ ಅದ್ರ ಪ್ರಕಾರ ಒಂದು ಎಗ್ ಅಲ್ಲಿ around 6 to 8 grams protein ಇರುತ್ತಲ್ಲ, ಆ ರೇಷೋ ಪ್ರಕಾರ ಅವರಿಗೆ at least two eggs in a day, that is much good, without yellow or with yellow eggs ಕೊಡೋದ್ರಿಂದ ಪ್ರೋಟೀನ್ ಇಂದ ಹೇರ್ ಗ್ರೋತ್ ಲಸ್ಟ್ರಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಒಳ್ಳೆ ಗ್ರೋತ್ ಆಗುತ್ತೆ.
ಅದ್ರ ಜೊತೆ ಹೇರ್ ಮಾಸ್ಕು ತುಂಬಾ ಬಂದಿದೆ ಈಗ.
ಕೆಮಿಕಲ್ ಫ್ರೀ ಮಾಸ್ಕ್ಸು ಇದಾವೆ. ನೀವು ಅಥವಾ ಸಿಂಪಲ್ ಆಗಿ ಮನೆಯಲ್ಲಿ ಮಾಸ್ಕ್ ಯೂಸ್ ಮಾಡ್ಬೇಕಂದ್ರೆ ಅಲೋವೆರಾ ಜೆಲ್, ನಿಮ್ಗೆ pure form of aloe vera gel ಸಿಗ್ತಿದ್ರೆ aloe vera is the best hair mask for any of the children without much added chemicals. ಅದನ್ನ ಯೂಸ್ ಮಾಡ್ಬೋದು. ವೀಕ್ಲಿ ಒನ್ಸ್ ಯೂಸ್ ಮಾಡಿ, then you can take a shower with shampoo and conditioner. But ಶಾಂಪೂನು ಆದಷ್ಟು ಮೈಲ್ಡ್ ಸಲ್ಫೇಟ್ ಫ್ರೀ ಅಂತ ಹೇಳ್ತೀವಿ. ಆ ಸಲ್ಫೇಟ್ ಇರೋದ್ರಿಂದ ಏನಾಗುತ್ತೆ, ಡ್ರೈ ಆಗುತ್ತೆ ಮತ್ತೆ ಹೇರದ್ದು ಲಸ್ಟ್ರಸ್ ಅಥವಾ ಹೇರದ್ದು ನ್ಯಾಚುರಲ್ ಆಯಿಲ್ ಏನಿರುತ್ತೆ ಅದನ್ನ ತೆಗೆದ್ಬಿಡುತ್ತೆ. ಸೊ ಆದಷ್ಟು ಕೆಮಿಕಲ್ ಫ್ರೀ. ಈಗ ಸೋಪ್ ಬಾರ್ಸು ಬರ್ತಿದೆ, chemical free natural organic soap bars. Soap bars use ಮಾಡ್ಬೋದು, but and followed by some good conditioner. ಅದು ಯೂಸ್ ಮಾಡೋದ್ರಿಂದ you can maintain a good hair.
ಮತ್ತೆ ಇನ್ನೊಂದು ಮೇಜರ್ ಸಮಸ್ಯೆ ಅಂದ್ರೆ ಈ ಮಿಡ್ ಏಜ್ ಅಲ್ಲೇ, ಅಂದ್ರೆ ಮಧ್ಯ ವಯಸ್ಸಲ್ಲೇನೆ ಈ ಬಿಳಿ ಕೂದಲೆಲ್ಲ ಬರುತ್ತೆ. ಇದು ಯಾವ ಕಾರಣಕ್ಕಾಗುತ್ತೆ ಮೇಡಮ್? ಇದು ದೊಡ್ಡ ಸಮಸ್ಯೆ ಆಗಿದೆ ತುಂಬಾ ಜನರಲ್ಲಿ.
ಹೌದು, ಗ್ರೇಯಿಂಗ್ ಆಫ್ ಹೇರ್ ಅಂತ, premature greying. Premature greying genetic ಇರ್ಬೋದು, ಅಂದ್ರೆ ಆನ್ಸಿಸ್ಟರ್, ನಿಮ್ಮ ಅಜ್ಜ ತಾತ ಅವರಲ್ಲಿ ಇತ್ತಂದ್ರೆ ಬರೋ ಚಾನ್ಸಸ್ ಇರುತ್ತೆ. ಅದ್ರಲ್ಲೂ ನಾವು ಏನಂತೀವಿ ಅಂದ್ರೆ genes load the gun, lifestyle triggers it. ಈಗ ನಿಮ್ಮಲ್ಲಿ ಜೆನೆಟಿಕ್ಸ್ ಇರುತ್ತೆ, ಬಟ್ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಏನಾದ್ರೂ ಬ್ಯಾಡ್ ಲೈಫ್ ಸ್ಟೈಲ್ ಆಯ್ತು ಅಂದ್ರೆ it will definitely affect your hair and skin first. It may be related to stress ಆಗಿರ್ಬೋದು, some, as I said, processed food ಆಗಿರ್ಬೋದು, ಅಥವಾ your sleep patterns ಆಗಿರ್ಬೋದು. There multiple factors which has a direct effect on the lifestyle. Lifestyle ಇಂದ ಗ್ರೇಯಿಂಗ್ ಆಫ್ ಹೇರ್ ಆಗೋ ಚಾನ್ಸಸ್ ಇರುತ್ತೆ.
ಈ ಗ್ರೇಯಿಂಗ್ ಆಫ್ ಹೇರ್ ಅನ್ನೋದು ರಿವರ್ಸ್ ಆಗ್ಬೋದಾ ಮೇಡಮ್?
ಹಾ, ಆಗ್ಬೋದು. We have seen studies that taking a good supplements of biotin, biotin ಅಂತ ಹೇಳ್ತೀವಿ, ಪ್ರೋಟೀನ್. ನೀವು ಡೈರೆಕ್ಟ್ ಪ್ರೋಟೀನು ಅಥವಾ ತಗೋಬಹುದು ಅಥವಾ ಬಯೋಟಿನ್ ಇನ್ ಸಪ್ಲಿಮೆಂಟ್ಸ್ ಸಿಗುತ್ತೆ. ಅದು ಬಯೋಟಿನ್ ಸಪ್ಲಿಮೆಂಟ್ಸ್ ತಗೊಂಡು, if at all it is due to that deficiency, because ನಾವು ಏನೇ ಟ್ರೀಟ್ ಮಾಡಬೇಕಾದ್ರೂ we have to go back and see the cause. If it is related to that particular cause, then definitely ಅದನ್ನ ರಿವರ್ಸ್ ಮಾಡೋ ಚಾನ್ಸಸ್ ಇರುತ್ತೆ.
ಮೇಡಮ್, ನೀವು ಪಬ್ಲಿಕ್ ಹೆಲ್ತ್ ನ್ಯೂಟ್ರಿಷನಿಸ್ಟ್ ಕೂಡ ಆಗಿರೋದ್ರಿಂದ ಈ ತ್ವಚೆ ಮತ್ತು ಕೂದಲಿನ ಆರೈಕೆಗಾಗಿ, ರಕ್ಷಣೆಗಾಗಿ ಒಂದು ಒಳ್ಳೆ ಫುಡ್ ಸ್ಟೈಲ್ ಫಾಲೋ ಮಾಡೋದಾದ್ರೆ ಯಾವ ರೀತಿ ನಮ್ಮ ಆಹಾರ ಪದ್ಧತಿ ಆಗಿರಬೇಕು?
Definitely, it's a very good question. Balance diet ಈಗ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, tobacco is injurious to health ಅಲ್ಲ, ಟೊಬ್ಯಾಕೊ ಎಷ್ಟು ಹಾನಿಕಾರಕ ಇದೆ, ಸೇಮ್ ಹಾನಿಕಾರಕ ಜಂಕ್ ಫುಡ್ ಇದೆ. ನಮ್ಮ ಮಕ್ಕಳಲ್ಲಿ ನಾವು ನೋಡ್ತಾ ಇದ್ವಿ, ಈಗ ವೀಕಲ್ಲಿ ಒಂದು 2-3 ಡೇಸು ಮ್ಯಾಗಿ ಬೇಕ್ ಮಮ್ಮಿ ಅಂತ ಹೇಳೇ ಹೇಳ್ತಾರೆ.
ಹೌದು ಹೌದು
It's a processed food that actually doesn't have any nutritive value, because the amount of time, ಮೊದಲೇ ಹೇಳಿದ್ದೆ ನಾನು, ಯಾವುದೇ preservative hockey if you increase the shelf life of some eatable product, that will decrease the life span of a human being. So ಅದಕ್ಕೆ ಆದಷ್ಟು ಜಂಕ್ ಫುಡ್ ಅನ್ನ ಕಟ್ ಮಾಡಿ ಹೆಲ್ದಿ ಫುಡ್ ಅನ್ನ ಇಂಪ್ಲಿಮೆಂಟ್ ಮಾಡಬೇಕು. ನಾವು ಫುಡ್ ಪಿರಾಮಿಡ್ ನೋಡ್ತೀವಿ.
ಮಕ್ಕಳಿಗೆ ಆದಷ್ಟು we have to stick to that food pyramid. Food pyramid ಅಂದ್ರೆ ಏನು? ತಾಟಲ್ಲಿ ಆದಷ್ಟು ಕಲರ್ಫುಲ್ ವೆಜಿಟೇಬಲ್ಸ್, ಫ್ರೂಟ್ಸ್ ಇರಬೇಕು. At least one bowl full of all fruits. ಈಗ ಆಪಲ್ ಸ್ಪೆಸಿಫಿಕಲಿ ಸೀಡ್ಸ್ ಇರೋದು seasonal fruits are much better. ಈಗ apple is rich in iron. Pubertal age group adolescents ಅಲ್ಲಿ more than 50% are anemic. Just by eating apple or drinking apple juice without sugar. Juice ಅಂದ ತಕ್ಷಣ ಮಕ್ಕಳು ಏನ್ ಮಾಡ್ತಾರೆ? ಜ್ಯೂಸ್ ಕೊಡಿ, ಶುಗರ್ ಆಡ್ ಮಾಡು. Because that fruit which it has sugar ಅಲ್ಲ, ಅಷ್ಟು is more than enough. You should not add extra sugar. So ಆದಷ್ಟು ಶುಗರನ್ನ ಅಥವಾ ಚಾಕ್ಲೇಟ್ಸನ್ನ ಬಂದ್ ಮಾಡಬೇಕು. ಅದು ಬ್ಯಾಲೆನ್ಸ್ ಡಯಟ್ ಏನು ಹೇಳಿದೆ, it's a pyramid. At the base ಅಲ್ಲಿ ಏನಿರುತ್ತೆ? Cereals and pulses, which are rich in carbohydrates and protein. Then we have fruits. ಅಗದಿ ಟಾಪ್ ಅಲ್ಲಿ ಮಿನಿಮಲ್ ಆಗಿರೋದು ಫ್ಯಾಟ್ಸು ಅಂತ ಇದೆ, ಫ್ಯಾಟ್ಸು ಮತ್ತೆ ಮಿಲ್ಕ್ ಪ್ರಾಡಕ್ಟ್ಸು ಅಂತ ಮೇಲಿದೆ. But when we go to see the advertising companies, it is total reverse pyramid.
ಇದೆ.
Marketing most of the fats, fat ಇರೋದು ಅಥವಾ ಜಂಕ್ ಫುಡ್ ಇರೋದು ಮಾರ್ಕೆಟಿಂಗ್ ಜಾಸ್ತಿ ಇದೆ. ವೇರಸ್ ಹೆಲ್ದಿ ಇರೋದು ಸಿರಲ್ಸು, ಪಲ್ಸಸ್, ಫ್ರೂಟ್ಸ್ ಮಾರ್ಕೆಟಿಂಗೇ ಇಲ್ಲ.
ಇಲ್ವಾ, ಇಲ್ಲ.
ಸೊ ಮಕ್ಕಳೆಲ್ಲ they will get addicted to processed food.
ಯೋಗ, ಈಗ ನಾವು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಯೋಗ ದಿನ ಕೂಡ ಆಚರಣೆ ಮಾಡಿದ್ದೀವಿ. ಯೋಗ ಯಾವ ರೀತಿ ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ?
Exercise is best for anybody, on from a child which is just born to old age people also, because the moment you exercise, your metabolism increases. So whatever you have feeding, that will get absorbed, that will be available to all your cells. ಈಗ ಮಕ್ಕಳಲ್ಲಿ ಏನ್ ನೋಡ್ತಾ ಇದ್ವಿ ಅಂದ್ರೆ, ಸ್ಕೂಲಲ್ಲಿ ಕೊಂಡಿರ್ತಾರೆ, ಫಿಸಿಕಲ್ ಆಕ್ಟಿವಿಟಿ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. Then they will come and sit in front of the TV as couch potatoes ಅಂತ ಹೇಳ್ತೀವಿ. ಸೊ ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ಜಸ್ಟ್ ಸಿಂಪಲ್ ಸ್ಕೂಲ್ ಬ್ರೇಕ್ಸ್ ಅಲ್ಲಿ ಅಥವಾ ಟಿವಿ ಬ್ರೇಕ್ಸ್ ಅಲ್ಲಿ ಅವ್ರಿಗೆ ಜಸ್ಟ್ ಸಿಂಪಲ್ ಎಕ್ಸಸೈಸ್ ಇರೋ ಸೂರ್ಯ ನಮಸ್ಕಾರ, ಒಂದ್ ಎರಡ್ ಸ್ಟೆಪ್ ಸೂರ್ಯ ನಮಸ್ಕಾರ ಆಗಿರ್ಬೋದು. ಅಥವಾ ಈಗ ಮಕ್ಕಳಲ್ಲಿ ಸ್ಟ್ರೆಸ್ ಜಾಸ್ತಿ ಆಗಿದೆ, ಅವರಿಗೆ ಒತ್ತಡ ಜಾಸ್ತಿ, ಅದನ್ನ ಡೀಲ್ ಮಾಡೋಕ್ಕೋಸ್ಕರ meditation is the best. You can start with small things like Bhramari, deep breathing. ಇದನ್ನ ಇಂಪ್ಲಿಮೆಂಟ್ ಮಾಡೋದು ಬಹಳ ಉತ್ತಮ. ಅದ್ರ ಜೊತೆ what I want to send a message is, after every feed, ಅಂದ್ರೆ ಒಂದ್ ಮೀಲ್ಸ್ ಆದ ತಕ್ಷಣ ಸ್ವಲ್ಪ ವಾಕಿಂಗ್ ಮಾಡಬೇಕು.
ಇಮಿಡಿಯೇಟ್ಲಿ ಕೆಲವೊಬ್ರು ರಾತ್ರಿ ಊಟದ ನಂತರ ಮಲ್ಕೊಂಡ್ಬಿಡ್ತಾರೆ.
ಇಲ್ಲ, ಯಾವುದೇ ಮೀಲ್ಸ್ ಆದ ತಕ್ಷಣ ವಾಕಿಂಗ್ ಮಾಡಬೇಕು.
ಈಗ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಈಗ ತ್ವಚೆ ಆರೈಕೆ ಆಗಿರಬಹುದು, ಕೂದಲಿನ ಆರೈಕೆ ಆಗಿರಬಹುದು ಮತ್ತು ಈ ಒತ್ತಡದ ನಿರ್ವಹಣೆ ಆಗಿರಬಹುದು, ಇವೆಲ್ಲವನ್ನು ಕುರಿತಾಗಿ ಕೊನೆಯದಾಗಿ ಏನಾದರೂ ಸಂಕ್ಷಿಪ್ತವಾಗಿ ಕಿವಿ ಮಾತು ಹೇಳ್ತೀರಾ?
Whatever it is, always be yourself, love yourself. Whatever life throws on you, be consistent, be organized and do things which are makes you feel happy and content. ನಿಮ್ಮನ್ನ ನೀವು ಮುಂದಾಗಿಡೋದು important. Caring for yourself, ಅದು ಸೆಲ್ಫಿಶ್ ಅನ್ನಲ್ಲ, it is self care.
You may fail, ನೀವು ಒಂದೆರಡು ಸರ್ತಿ ತಪ್ಪಬಹುದು, ಬಟ್ ತಪ್ಪೋದು is end ಅಲ್ಲ, it is the part of success.
ತುಂಬಾ ಧನ್ಯವಾದಗಳು ಮೇಡಮ್. ನಮ್ಮೆಲ್ಲ ಕೇಳುಗರ ಪರವಾಗಿ ಈಗ ತ್ವಚೆಯ ಆರೈಕೆ ಕುರಿತಾಗಿ, ಕೂದಲಿನ ಆರೈಕೆ ಕುರಿತಾಗಿ, ಮತ್ತೆ ಒತ್ತಡದ ನಿರ್ವಹಣೆ ಕುರಿತಾಗಿ, ಮತ್ತೆ ಇವೆಲ್ಲವನ್ನು ನಿರ್ವಹಣೆ ಮಾಡಲಿಕ್ಕೆ ನಮ್ಮ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಅಂತ ಸಮಗ್ರವಾಗಿ ಮಾಹಿತಿ ಮಾಡಿಕೊಟ್ರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು.
Thank you sir.
ಇದುವರೆಗೆ ಸೌಂದರ್ಯ ರಕ್ಷಣೆಗೆ ಕಾಸ್ಮೆಟಾಲಜಿ ಈ ಕುರಿತು ಕಲಬುರಗಿಯ ಕಾಸ್ಮೆಟಾಲಜಿಸ್ಟ್ ಡಾಕ್ಟರ್ ವಿಜಯಶ್ರೀ ಮಠದ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi Akashvani ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.